ಅಲ್ಲಕ್ಕ ನಿಂಗಮ್ಮ, ನೀನು ಬುದ್ಧಿ ಇಲ್ವಾ ನಿನಗೆ? ಆ ಪಾಟಿ ಬೈಬೇಕಾದ್ರೆ ಉಗುವೆ ಚೆನ್ನಾಗಿ ಉಗುದ್ನಲ್ಲ ತಾಯಿ, ಇನ್ನೆಷ್ಟು ಉಗಿಬೇಕಾಯ್ತಲ್ಲ ಲೋಪರ್ ಮುಂಡೆಗೆ ಅವಳಿಗೆ ಮಾನ್ಗೆಟ್ ಮುಂಡೆಗೆ. ಮಗಳು ತಂದು ಮನೇಲಿ ಇರ್ಸ್ಕೊಬಿಟ್ಟು ಅವತಾರ ಆಡ್ತಾ ಕೂತಾಳ ಅವತಾರವ. ಈ ನನ್ನ ಮಗ ಬುದ್ಧಿ ಕಲ್ತಿದ್ರೆ ಅವಳನ್ನ ಹೆಂಗೆ ಆಟ ಆಡ್ಸನು ಅಂದ್ರೆ ಆಟ ಆಡ್ಸನು. ಮೊದಲೇ ನಮ್ಮ ಮಕ್ಳ ಹೆಸರು ಇಲ್ವಲ್ಲವ, ನಾವೇನು ಮಾತಾಡಂಗಿದ್ದದು? ಈ ನನ್ನ ಮಗನೇ ಏನು ಸೀಮ್ ಗಿಲ್ ಜರ್ತಿ ಕಟ್ಕೊಂಡಿನಿ ಅಂತ ವಾದಾಡ್ ವಾಲೆ ಕಳ್ಕೊತಾನಲ್ಲ ಲೋಪರ್ ನನ್ನ ಮಗ. ನೋಡ್ಕಳಿ ನೋಡಿ ಯಾವ್ಯಾವ ಥರದಲ್ಲಿ ಮಾತಾಡದ್ಲು ಅಂತ. ಆ ಬೀದಿ ನಿಂತ್ಕೊಂಡು ಅಷ್ಟು ಮಾತಾಡ್ತಾ ಇದ್ರು ಯಾಕೋ ಬಡ್ಡಿ ನಮ್ಮ ಅತ್ತೆಗಂಗಂದಿ ಅಂತ ಒಂದು ಮಾತನ್ನಿಲ್ವಲ್ಲ ಈ ನನ್ನ ಮಗ. ಇವನು ಲೋಪರ್ ನನ್ನ ಮಗ ಎಡ್ತಿಕಂತಾನೆ ಕೂತಿದ್ದಾನ. ಮಾಡನು 10 ಅಲ್ಲ 20 ಲಕ್ಷ ಖರ್ಚಾಗಲಿ, ನನ್ನ ದುಡ್ಡು ಇರೋದೆಲ್ಲ ಖರ್ಚಾಗ್ಲಿ, ನಾನು ಮಾಡ್ತಿರ್ತೀವಿ ಎಲ್ಲರೂ ಒಂದು ಹೆಣ್ಪತೆ ಮಾಡಿ ಮಾಡ್ತಿರ್ತಿಲ್ವ ತಾಯಿ? ಹೇಳಿ ನೀನೇ ಯಾವ್ಯಾವ ಥರದಲ್ಲಿ ಮಾತಾಡೋದು ಕಾಳಿ. ನನಗೆ ಎಷ್ಟು ಮನಸ್ಸು ನೋವಾಯ್ತದೆ ಗೊತ್ತಾ? ನಾನು ಅಯ್ಯೋ ಅಪ್ಪನಿದ ಗುರ್ಸಟಿ ಕಟ್ಟಕ್ಕಿಲ್ಲ ಸಾಪ. ನನಗೆ ಬೀದಿಲಿ ನಿನ್ಸ್ಕೊಂಡು ಮಾನ ಮರ್ಯಾದೆ ಕಳದ್ಲಲ್ಲ ಲೋಪರ್ ಮುಂಡೆ. ಏನು ಮಾಡ್ಬೇಕು ಹೇಳ್ಕಾಳಿ ನೀನು, ಹೇಳು ನೀನೇ. ನೀನು ಏನಾರು ಅನ್ಕೊಮ್ಮ, ನನಗಂತೀವೇ ಭಾಳ ಬೇಜಾರಾಯ್ತು ಕಣಮ್ಮ ನಿಜವಾಗ್ಲೂ. ಏನಮ್ಮ ಅಷ್ಟು ಮಟ್ಕುವೆ ಬೈತೀನಿ ಅನ್ಕೊಂಡು ಹಂಗೂ ಬೋದರಮ್ಮ, ಬೀದಿಲಿ ನಿಂತ್ಕೊಂಡು ಮಾನ ಮರ್ಯಾದೆ ಕಳದ್ಲಲ್ಲ ಅವಳು. ಉಗಿಬೇಕಾಗಿತ್ತು ನೀನು ಚಂದಾಗಿ ಉಗ್ದಿ ಉಪ್ಪು ಹಾಕ್ಬೇಕಾಗಿತ್ತು ಕಣಾಕು. ನೀನು ಯಾಕೆ ಸುಮ್ಮನೆ ಬಿಟ್ಟಮ್ಮ ನೀನು? ಉಗಿಬೇಕಾಗಿತ್ತು ಕಣಮ್ಮ. ಕಿತ್ತೋದ್ ಮುಂಡೆ ಕೊಟ್ಟು ನಿಂತ್ಕೊ, ಕಿತ್ತೋಗಿ ನಿಂತವ್ರೆ ಕಣಮ್ಮ. ನೋಡು ಆ ಗುರ್ಸಟಿ ಈಚು ಕಡ್ದ್ಲ ಈಚು ಕಡ್ದ್ಲ ನೋಡವ. ಅಲ್ಲ ಅಯ್ಯೋ ಅಮ್ಮ, ಏನು ಧೈರ್ಯ ಗೊತ್ತಾ? ನಂದ ಎಲೆಕ್ಷನ್ಗೆ ಅರ್ಜಿ ವಾಪಸ್ ತೆಗಿಸ್ತೀನಿ ಅಂದ್ಬಿಟ್ಟು 20 ಲಕ್ಷ ದುಡ್ಡು ಇಸ್ಕೊಂಡ್ರು ಸೊಸೆರು. ಆ ಗುರ್ಸಟ್ಟಿರು ಇವಳಿಗೂ ಅಷ್ಟೋ ಇಷ್ಟೋ ಕೊಟ್ಟವ್ರೆ ಯಾರಿಗೆ ನಿನ್ನ ಬಿತ್ತಿಗೆ. ಅದಕ್ಕೆ ಹಂಗೆ ಆಡ್ತಾ ಇರೋದು ಕಣಮ್ಮ. ಅದಕ್ಕೆ ದುಡ್ಡ ಮಡಿಕೊಬಿಟ್ಟು ಮೆತ್ಕಂಗೆ ಆಡ್ತಾ ಇರೋದು. ಆಡ್ಲಿ ಆಡ್ಲಿ ಆಡ್ಲಿ, ನಾನು ಋಣ ತಿಂದವ್ರು ಉದ್ಧಾರ ಆಯ್ಕಿಲ್ಲ, ಆಡ್ ಬಿದ್ದೋಯ್ತಾರೆ ಹೆಂಗಾರ ಅಲ್ಲಿ. ಆ ಮುಂಡೆ ಹಿಡ್ಕೊಂಡು ನೀವು ರೋಡಲ್ಲೆಲ್ಲ ಕೆಡಿಕೊಂಡು ಹೊಡೆದು ಬಿಟ್ಟಿದ್ರೆ ನನಗೆ ಭಾಳ ಸಮಾಧಾನ ಆಗೋದು ಕಣಮ್ಮ. ನೀನು ಯಾಕಮ್ಮ ಎದ್ರಕಂಡೆ? ನೀನು ಎದ್ರಕಬಾರ್ದಾಗಿತ್ತು. ಇರ್ಲಿ ಸುಮ್ಮನಿರವ, ನನಗೊಂದು ಸಮಯ ಬರ್ತದೆ. ಬಂದಾಗ ಅವಳಿಗೆ ಯಾವ ಥರ ಗಾಳಿ ಬಿಡಿಸ್ಬೇಕು, ಯಾವ ಥರ ಗರವ್ ತೆಗಿಬೇಕು ಎಲ್ಲ ಗೊತ್ತು ನನಗೆ. ನಾನು ತೆಗಿತೀನಿ ಸುಮ್ಮನಿರವ. ಬುಟ್ಟನ ನಾನು ಬುಟ್ಟನೇ ಹೇಳು, ಯಾವುದೇ ಕಾರಣಕ್ಕೂ ಇಲ್ಲ. ಆ ಲೋಪರ್ ಮುಂಡೆಗೆ ಸರಿಯಾದ ಕೆಲಸ ನಾನು ಮಾಡಲಿಲ್ಲ ಅಂದರೆ ನನ್ನ ಹೆಸರು ನಿಂಗಮ್ಮನಿ ಅಲ್ಲ. ಈ ನನ್ನ ಮಗ ಒಂಚೂರು ಬುದ್ಧಿ ಕಲಿಬೇಕಷ್ಟೇ. ಬುಟ್ಟಿ ಅಲ್ಲಾರ್ದ ಕೂತಾರಲ್ಲ ಅಲ್ವಾ, ಕಚ್ಕೊಬಿಟ್ಟಾನೆ ಏನೋ ಗಮ್ಮೋ ಗಿಮ್ಮೋ ಏನೋ ಹಾಕೊಂಡು ತಿಕ್ಕೆ ಕಚ್ಕೊಬಿಟ್ಟಾನೆ, ಕಚ್ಕೊಂಡು ಕೂತಾರಲ್ಲವ ಲೋಪರ್ ನನ್ನ ಮಗ. ಈ ನನ್ನ ಮಗನಿಗೋಸ್ಕರ ಹೋರಾಟ ಮಾಡಿ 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 ನಂಗೆ ಸಾಕಾಗೋಗದೆ. ಬಮ್ಮ ಬಾ, ಊಟ ಮಾಡಿ ನಡಿ ಬರೋಣ. ಅಯ್ಯೋ ಯಾವ ಊಟನೂ ಬೇಡ ಏನು ಬೇಡ ಕಣವ. ನೀನು ಕರ್ದಲ್ಲ ನೋಡಿ, ಅಮ್ಮಂಗೆ ದುರಂಕಾರ ಪಡ್ತಾಳೆ, ಮನೆ ಬರ್ದನಿ ಅನ್ಕೊಂಡು ಏನಾರು ಅನ್ಕೋತಿ ಅಂತ ಬಂದೆ. ಹೋಯ್ತೀನಿ ಊರಿಗೆ, ಹೋಗ್ಬೇಕನವ, ಹಬ್ಬದಲ್ಲ. ಅಯ್ಯೋ ಎಲ್ಲ ಎದ್ದಿ ಅಷ್ಟೊತ್ತಿಗೆ ಏನಂದ್ರೆ ಏನು ಮಾಡಿಲ್ಲ ಕಣವ, ಅಲ್ಲಲ್ಲೇ ಅಲ್ಲಲ್ಲೇ ಬಿದ್ದವೆ. ನೀನು ಹೇಳ್ದಲ್ಲ ಎದ್ದೆ ಅಷ್ಟೊತ್ತಿಗೆ ತಂಗ್ಲಿಟ್ಟಿತ್ತು ರಸ ಹಿಟ್ಟು ಮಾಡಿದೆ, ಸಾರಿತ್ತು ಒಂಚೂರು ಮೊಸರು ಬಿಟ್ಕೊಂಡು ಒಂಚೂರು ಸಾರು ಬಿಟ್ಕೊಂಡು ಒಂದು ಮುದ್ದೆ ಇಟ್ಟು ಉಣ್ಕೊಂಡು ಕಡ್ದು ಬೊತ್ತೇನೆ ಇದೆ. ಈ ತೊಡಗ ನನ್ನ ಮಗ ಮಾತ್ರೇನೂ ನುಂಗಿಲ್ಲ. ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನವ ಮಾಡೋದು, ಏನು ಮಾಡೋದು? ಹಿಂಗೆ ಬುಡ್ದಾಗ ಹಿಂಗೆ ಕೂತೋನಲ್ಲೇ. ರಾತ್ರಿ ಎಲ್ಲಿ ಮನ್ಗಿದ? ಜಗ್ಲಿ ಮೇಲೆ ಮನ್ಗಿದ. ನನಗೆ ಅಮ್ಮ ಒಸಿ ಬಟ್ಟೆ ಉರಿಲಿಲ್ಲ ಕಣಮ್ಮ. ಈ ಚಳುಗು ಹತ್ಕುವೆ ಹಂಗಮ್ಮ ಮನ್ಗಿದ. ಅವ್ಳು ಕಳ್ಸುಡ ರೋಗ್ನು ಒಂದು ಚಾಪೆನ ಮಕ್ಕಳ ಬೇಕಾದ್ರೆ ಬಿಸಾಕ್ಬಾರ್ದೆ ಹೇಳಮ್ಮ ನೀನೆ. ಜಗ್ಲಿ ಮೇಕಿತ್ತಾಗ ಎಸ್ಬಿಟ್ಟಿದ್ರೆ ಹಾಸ್ಕ ಮನೆ ಕಳನು ಏನು ಇಲ್ಲ ನಡುಕ್ತಾ ಮನ್ಗಿದ. ಇನ್ನು ನಾನು ಕೊಟ್ರೆ ನನ್ನ ಕಂಡ್ರೆ ಮೊದಲೇ ಹಾಕಿಲ್ಲ. ನನ್ನ ಗಂಡನಿಗೆ ಚಾಡಿ ಹೇಳಿ ಹೇಳಿ ಹೊಡ್ಸ್ತಾ ಕೂತಾಳೆ. ಹಂಗೆ ನಾನು ಯಾಕವ ಮಾತಾಡಕ್ ಹೋಗನೆ, ಅದಕ್ಕೆ ನಾನು ಸುಮ್ಮನೆ ನೋಡ್ಕೊಂಡು ಹೊಟ್ಟೆ ಉರ್ಕೊಂಡೆ. ನೋಡು ನಿಂಗಮ್ಮ ಚೆನ್ನಾಗಿ ಸಾಕಿ ಇವನ್ನ, ಇವ್ನು ಯಾಕೆ ಹಿಂಗೆ ಜೋಲ್ಪಾಟಿ ಹಂಗಡನು ಇವಂಗೆ ಅನ್ಕೊಂಡು ನಾನೇ ಅಮ್ಮ ನೀವು ಏನಾರು ಅನ್ಕೋ, ಸುಮ್ಮನೆ ಅದೇ ಹಂಗೆ ಅನ್ಕೊಂಡು ಕಣಮ್ಮ. ನೀನೇನು ಕೊಡಕ್ಕೆ ಹೋದಿಯೇ ನನ್ನ ನಳಿ ಮಂಗೆ ತಂದ್ಕೊಟ್ರು ಅಂತ ನಾನು ಕೂಡ ಜಗಳ ಪಿಲ್ತಲ್ಲಿ ನಿಮ್ಮ ಬೀಕ್ತಿ ಸಾಮಾನ್ಯದವಳು ಅವಳು. ಅಯ್ಯೋ ಅಯ್ಯೋ, ನಾವು ಅವ್ರ ಮನೆ ಗೊತ್ತಿಲ್ಲ ಯಾಕಾರು ಮನೆ ಕಟ್ಕೊಂಡು ಹೋನಾಗ ಆಗ್ಬಿಟ್ಟದೆ ಕಣಮ್ಮ. ನೆಮ್ಮದಿ ಕೊಡಕ್ಕಿಲ್ಲ, ಎದ್ದಿ ಬಿದ್ದಿ ಬೊಗಳದೆ ರೋಗ ಮುಂಡೆಗೆ ಏನಾರು ಒಂದು ಸಿಕ್ಬಿಟ್ರೆ ನಾಯಿ ಬೊಗಳ್ತದೆ, ನಾಯಿ ಹಂಗೆ ಸಣ್ಣ ಮುಟ್ಲು ಬೊಗಳ್ತಾಳೆ. ಬೊಗಳ್ಳಿ ಬೊಗಳ್ಳಿ ಮಾಡ್ತೀನಿ.
ಆ ನನ್ನ ಮಗನಿಗೆ ಮಾಡ್ತೀನಿ ಸುಮ್ಕಿರವ. ಆ ನನ್ನ ಮಗನಿಗೂ ಆ ನನ್ನ ಸಾವಂತಿಗೂ ಮಾಡ್ತೀನಿ. ಎರ್ತೀಯ ಅದು ಬಸ್ತಲ್ಲಿ ಇಟ್ಕೊಳಕ್ ಹಾಕಿಲ್ಲ ನನ್ನ ಮಗನಿಗೆ. ನನಗೆ ಹೇಳ್ತಾನೆ, ಹೋಗಮ್ಮ ಹೋಗಮ್ಮ, ನಾನು ಎರ್ತಿ ಕುಟ್ಟಿ ರಾಮ ಮಾತಾಡಿ ಅಂತಾನೆ ಕಂತಾಯಿ. ಹಾಂ, ನಾನು ಎರ್ತಿ ಕುಟ್ಟಿ ಏನು ಮಾತಾಡಿ ಅಂತಾನಲ್ಲ ನನ್ನ ಮಗ ಅವನು ರಾಮ. ಬಂದರೆ ನನ್ನ ಮಗ ಈ ನನ್ನ ಮಗನಿಗೆ ಎಕಡದಲ್ಲಿ ಹೊಡಿಬೇಕು. 3-3 ಕೆಜಿ ಬಾಡ್ ಹೊತ್ಕೊಂಡು ಓಡ್ಬತ್ತಿದ್ದು. 3-3 ಕೆಜಿ ಅಲ್ಲ, 3-3 ಕೆಜಿ ಬಾಡ್ ಹೊತ್ಕೊ ಬಂದು ಎಂದ್ರ ರೂಪಾಯಿ ಮುನ್ನಾಕ. ನಮ್ಮ ಅತ್ತ ಬಂದ್ಲು ಕೊಡವ ಕಾಸ, ನಮ್ಮ ಮಾವ ಬಂದ ಕೊಡವ ಕಾಸ, ಬಾಡ್ತತ್ತೀನಿ ಹಂಗೆ ಕಳ್ಸದ ನಮ್ಮ ಅತ್ತೆ ಮಾವನ ಅನ್ಕೊಂಡು ನಿಂತ್ಕೊಳ್ಳೋನು. ನಾನು 500,000 ಲೆಕ್ಕಕ್ಕಿಲ್ದಂಗೆ ಮಟನೇ ಆಗಬೇಕು, ಚಿಕನ್ ಆದ್ರೆ ಗಂಟ್ಲು ಗಿಳಿಯಕ್ಕಿಲ್ಲ. ಮಟನ್ನೇ ತರಿಸಿ ತರಿಸಿ ಬೇಯಿಸಿ ಬೇಯಿಸಿ ಹಾಕ್ತೀನಲ್ಲ, ತಿನ್ಲಲ್ಲ. ಅದಕ್ಕೆ ನನ್ನ ಮನೆ ಮಕ್ಳು ಬಂದಾಗ ನನ್ನ ಅವಮಾನ ಮಾಡಿ ಕಳ್ಸೋಳೆ. ಇರ್ಸ್ಕೊಳ್ಳಿ, ಇನ್ನು ಯಾವ ಕಾಲಕ್ಕೂ ನನ್ನ ಮನೆ ಒಳಗೆ ಕೊಟ್ಟು ಬರೋದು ಬೇಡ. ಇಷ್ಟೆಲ್ಲ ಆದಮೇಲೆ ಇನ್ನಂತೂ ಮನೆ ಒಳಗೆ ನಾನು ಸೇರ್ಸಕ್ಕಿಲ್ಲ ಕಂತ ನಾನು. ನೀನು ಏನಾರ ಅನ್ಕೋ, ಮಾಡಕ್ಕೆ ಕೆಲಸ ಇಲ್ಲ ನಿನಗೆ. ಏನು ಮಾಡಕ್ಕೆ ಸೇರಿಸಿ ಮನೆ ಒಳಗೆ ಬೇರೆ ಅವಳನ್ನ ಮನೆ ಒಳಗೆ ಬೇರೆ ಕುಂತ್ಕೊಂಡು ಕೂತ್ಕೋ. ನಿನಗೂ ಮಾಡಕ್ಕೆ ಕೆಲಸ ಇಲ್ಲ ಕಣಮ್ಮ. ಯಾವುದೇ ಕಾರಣಕ್ಕೂ ಮನೆ ಒಳಗೆ ಸೇರ್ಸ್ಕೊಬೇಡ ಕಣಮ್ಮ. ನಾನು ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಭಾಳ ಮಿಕ್ಮಿರ್ ಮಿಕ್ಮಿರ್ ಹೋಗೋರೆ, ಭಾಳ ಮಿಕ್ಮಿರ್ ಮಿಕ್ಕಿರಿ. ನನ್ನ ಗಂಡನ ಮಾಡ್ಕೊಬಿಟ್ಟವಳು ಜಯ. ನನ್ನ ಗಂಡ ಮಾಡ್ಕೊಂಡು ಒಸಿ ಎಲ್ಲ ಕಣವ. ನನ್ಗೆ ಒಡೆಯೋದು ಬಡಿಯೋದು ಮಾತಾಡ್ತಾ ನಿಂತ್ಕೋತಾರಲ್ಲ, ಯಾಕೆ ಮಾತಾಡಿ ಅಂದ್ರೆ ಸಾಕು ಬಂದು ಹೊಡಿತಾನೆ ನನ್ನ ಗಂಡ. ಚಾಡಿ ಹೇಳ್ಕೊಡ್ತಾಳೆ ನನ್ನ ಗಂಡನಿಗೆ, ಗೊತ್ತಾ? ಈ ಆಟಗಳು ನಮ್ಗೆ ಗೊತ್ತಿಲ್ಲ ಕಣವ. ಈ ಆಟಗಳೆಲ್ಲ ಕಲ್ತವ್ರೆ ಅಂತ ಅದೇ ಊರಡಗು ನಮ್ಗೆ ಗೊತ್ತಿಲ್ಲ. ಏನಾರೇ ಅಲ್ಲಿ ಎಲ್ಲಾರೇ ಮಗಳನ್ನ ಹೋಗಿ ಗಂಡ ಮನೆ ಬಾಳು ಅಂತ ಕಳಿಸ್ತಾನೆ ಬಿಟ್ಟು ಮಗಳಿಸ್ಕ ಉಪ್ಪಿನಕಾಯಿ ಕಳೆವಳು ಲೋಪರ್ ಮುಂಡೆ. ಏನಾರು ಮಾಡ್ಕೊಳ್ಳಿ, ಇನ್ನಂತೂ ನನಗೆ ತಲೆ ಹಾಕಿಲ್ಲ. ನನ್ನ ಮಗ ಬಂದ್ರಷ್ಟು ಬಿದ್ರಷ್ಟು ಇಲ್ಲ ಸತ್ರಷ್ಟು ನಾನು ಅವನಿಂದ ಭಾಳ ಹೋರಾಟ ಮಾಡಿ ಭಾಳ ನೋವು ತಿಂದೀನಿ. ಅನ್ಸ್ಕೊಬಾರ್ದು ಮಾತೆಲ್ಲ ಅನ್ಸ್ಕೊಂಡಿನಿ, ಆಡ್ಸ್ಕೊಬಾರ್ದು ಮಾತ್ಕೊಳ್ಳೆಲ್ಲ ಆಡ್ಸ್ಕೊಂಡಿನಿ ಜನಗಳ ಕೈಲಿ, ಗೊತ್ತಾ? ಮಗ ಮಗ ಅಂತಾಳೆ, ಮಗನ ಕಡೆಗೆ ನಿಂತವಳೆ ಅಂದ್ಬಿಟ್ಟು ನನ್ನ ಮಕ್ಳುಗಳು ಯಾವ ಮಾತಾಡಕ್ಕಿಲ್ಲ. ಮೊಮ್ಮಕ್ಳು ಯಾಕೆ ಮಾತಾಡಕ್ಕಿಲ್ಲ? ಈ ನನ್ನ ಮಗನಿಗೆ ಸಪೋರ್ಟ್ ಮಾಡಿ ಮಾಡಿ ನಾನು ಅಂತದ್ರಲ್ಲಿ ಅವಳು ಅಷ್ಟೊಂದು ಬೋದ್ರು ಒಂದು ಮಾತಾ ಯಾಕೆ ಬೋದಿ ಹೇಳ್ತೀನಿ ನೀನು, ಯಾಕೆ ಬೋದಿ ನಮ್ಮ ಮಗನಿಗೆ ಅಂದ್ಬಿಟ್ಟು ಹೋಗ್ಯಾನ ಕೇಳೋಣ, ಕೇಳಷ್ಟೇ ತಿತ್ತಿಲ್ವ ಇವನು? ಎದ್ರಕೊಂಡು ಕೂತ್ಕೊಂಡಲ್ಲ ಲೋಪರ್ ನನ್ನ ಮಗ. ಏನು ಕತ್ತರ್ಸಾಕ್ಬಿಡ್ತಿದ್ಲ? ಏನು ಕೈಲಿ ಮುಚ್ಚಿಡ್ಕೊ ಬಂದಿದ್ಲ ಇವ್ನು ಕತ್ತರ್ಸಾಕಕ್ಕೆ? ಆ ಆ ಗುಡ್ಸಟ್ಟಿ ಬರ್ಲಿ, ನನ್ನ ಮನೆ ಮಕ್ಳಿಗೆ ಯಾವತ್ತಿದ್ರು ಬರ್ನೇಬೇಕು ಅವಳು. ಬರ್ಲಿ, ಆಮೇಲೆ ಇಳಿಸ್ತೀನಿ ಸರಿಯಾಗಿ ಮರುವಾದಿಯ ಲೋಪರ್ ಮುಂಡೆಗೆ. ಅಯ್ಯೋ ಹೋಯ್ತೀನಿ ಕಣವ. ಇರಮ್ಮ ಇರು, ಊಟ ಕೊಟ್ಟನು. ಅಯ್ಯೋ ಹೋಗ್ಬೇಡ ಕತೆ, ಕುತ್ಕಮ್ಮ ಕೂತ್ಕೋ, ಊಟ ಮಾಡಿ ಒಂಚೂರ, ಹಂಗೆ ಹೋಗ್ಬೇಡ ಸುಮ್ಕಿರು. ಅಯ್ಯೋ ಚೆನ್ನಾಗಿ ಮಾಡ್ತೀನಿ ಸುಮ್ಕಿರು. ಯಾಕೆ ಅಡುಗೆ ಚೆನ್ನಾಗಿ ಮಾಡಕ್ಕಿಲ್ವಾ? ಎಲ್ಲ ಒಂಟ್ಕೊಂಡಿದ್ದೀಯಲ್ಲ. ಅಯ್ಯೋ ನಾನು ಗೌರಿ ಹಬ್ಬ ಮಾಡ್ತೇನಿಲ್ಲ, ಅದಕ್ಕೆ ಮುತ್ತೈದರಿಗೆಲ್ಲ ಹೂವು ಸೀರೆ ತರಬೇಕು. ಒಂದು 50, 60, ಒಂದು 100 ಗಂಟೆ ಸೀರೆ ತರಬೇಕು ಈ ಜನಕ್ಕೆಲ್ಲ ಹಂಚಕ್ಕೆ ಹೆಂಗಸ್ರುಗಳಿಗೆ. ಅದಕ್ಕೆ ಸಿಟಿಗೆ ಹೊಂಟಿವ್ನಿ. ಎಲ್ಲವ ಹಬ್ಬ ಹುಣ್ಣಿಮೆ ಅಂದರೆ ಬರ್ತಾರೆ ನಮ್ಮನೆಗೆ. ಕಾಳಕ್ಕ ಜೋರಾಗಿ ಹಬ್ಬ ಮಾಡ್ತಾಳೆ ಅನ್ಕೊಂಡು ಬರ್ತಾಳೆ ಕಣಮ್ಮ. ನೀನು ಕುಟ್ ಮುಚ್ಕೊಂಡೇನಮ್ಮ. ನಿಜವಾಗ್ಲೂ ವರಲಕ್ಷ್ಮಿ ಹಬ್ಬಕ್ಕೆ 2.5 ಲಕ್ಷ ಖರ್ಚಾಯ್ತು ಕಣಮ್ಮ. ಎಲ್ಲರಿಗೂ ಊರಿಗೆ ಊಟ ಹಾಕ್ಸ್ಬಿಟ್ಟೆ. ಈಗ ಹಂಗೆ ಸುಮಾರಾಗಿ ಮಾಡೋದು ಅಂದ್ಬಿಟ್ಟು ಒಂದು 200 ಸೀರೆ ತಂದಿವ್ನಿ. ತರಕಿಗೆ ಹೋಯ್ತಾವ್ನಿ, ಒಂದು 100 ಸೀರೆ ತಕತೀನಿ. ಈಗ ಒಂದು 50 ಜನಕ್ಕಾಗಷ್ಟು ಅಡುಗೆ ಮಾಡಿಸ್ತೀನಿ, ಎಲ್ರಿಗೂ ಊಟ ಹಾಕ್ಸ್ತೀನಿ ಕಣಮ್ಮ. ನೀನು ಏನಾರ ಅನ್ಕೋ, ದೇವರು ಬೇಕಾದಂಗೆ ಕೊಟ್ಟವನೇ ಕಣಮ್ಮ ನಮಗೆ. ಏನಮ್ಮ ಕಮ್ಮಿ ಮಾಡಿದ್ದಾನು? ಮಾಡಕ್ಕೆ ಕೆಲಸ ಇಲ್ವಾ? ಏನು ಮಾಡಕ್ಕೆ? ಅದೇ ದುಡ್ಡು ಮಡಿಕೊಂಡು ಸುಮ್ಮನಿರು. ಅದಕ್ಕೆ ಎಲ್ರಿಗೂ ಸೀರೆ ತಂದಿಯೇ. ಅಯ್ಯ ನಿನ್ಗೆ ಮಾಡಕ್ಕೆ ಕೆಲಸ ಇಲ್ಲ ನಿನಗೆ ಕನ್ಕಳಿ. ಅಚ್ಚುಕಟ್ಟಾಗಿ ಮಡಿಕೊಂಡು ಕಾಸ ಬಿಗಿಯಾಗಿ ಮಡಿಕೊಳ್ಳೋದ್ ಕಲಿ. ಇದ್ದಾಗೆಲ್ಲ ನೀನೇ ಸರಿ ಸರಿ ಅಂದ್ಬಿಟ್ಟು ಕಿತ್ಕೊಂಡು ತಿಂತಾರೆ. ಇಲ್ದೋದಾಗ ಯಾವ ನಾಯಿ ಮೂಸ್ ನೋಡಕ್ಕಿಲ್ಲ, ಹುಷಾರು. ಅಯ್ಯೋ ದಾನ ಧರ್ಮ ಇರತ್ತೆ ಅಮ್ಮ. ನೋಡು, ದಾನ ಧರ್ಮ ಇರೋದಕ್ಕೆ ದೇವ್ರು ಎತ್ತಿದಾರೆ ದಾರಿ ತೋರ್ತಾನೆ. ನನಗಂತವೇ ಕಂಜೂಸ್ ಬುದ್ಧಿ ಮಾಡೋಕೆ ಅಭ್ಯಾಸ ಇಲ್ಲ ಕಣಮ್ಮ. ನೀನು ಇರು, ಹೋಗಿವಂತೆ ಗೌರಿ ಹಬ್ಬವ.
ಮಾಡ್ತೀನಿ, ಊಟ ಮಾಡ್ಕೊಂಡು ಸೀರೆ ಉಟ್ಕೊಂಡು ಹೋಗುವೆ. ಅಯ್ಯೋ, ನಂದೇ ಒಂದು ದೊಡ್ಡ ಸೀರೆ ಆಗದೆ, ಯಾವ ಹಬ್ಬ ಕಟ್ಕೊಂಡು ಏನೋ ನನಗೆ ಅಲ್ಲಿ ಸತ್ಕೆಟ್ಟವ್ರಿಗೆ ಹಾಕ್ಬೇಡ್ದ ಅನ್ವ ಹೇಳು. ನಮ್ಮ ಅತ್ತೆ ಮಾವನಿಗೆಲ್ಲ ಧೂಪ ಹಾಕ್ಬೇಕು, ಇದನ್ನ ಹಾಕ್ಬೇಕು, ಎಡೆ ಇಕ್ಬೇಕು. ಅಯ್ಯೋ ಸುಮ್ಮನಿರು, ಯಾವ ಕೆಲಸ ಮಾಡಿಲ್ಲ, ಈಗ ಹೋಗಿ ಎಲ್ಲನೂ ಮಾಡ್ಕೋಬೇಕು. ಹಿಂಸೆ ಹಿಂಸೆ ಆಗಿ ಹೋಗೋದು ನನಗೆ ಮನೆ ಒಳಗೆ. ಈ ನನ್ನ ಮಗಂದೊಂದು ಕಾಟ ನನಗೆ. ಈ ನನ್ನ ಮಗ ಒಬ್ಬ ಲಕ್ಷಣವಾಗಿ ನಗ್ನಗಿತಾ ಇದ್ಬಿಟ್ಟಿದ್ರೆ ನನಗೆ ನೆಮ್ಮದಿಯಾಗಿರೋನು. ಗಿರ್ಚ್ಕೊಂಡು ಕುಂತಾನಲ್ಲವ, ಏನು ಒಸಿ ಹೇಳ್ತಾ ಇದ್ದಾನೆ. ಅಯ್ಯೋ ಹಿಂಗೆ ಕಣಮ್ಮ, ಆ ಅಂದಿದ್ದ ಬಾಯ ಮುಚ್ಚಿಲ್ಲ, ಕಣ್ಣೀರು ಅಳ್ಳನೆ ಅದು ಎಲ್ಲಿ ಮಡಿಕೊಂಡಿದ್ದಾನೆ ಆ ಪಾಟಿ ನೀರ ಕಣ್ಣೀರ ಏನು ಅಳ್ತಾ ಕುಂತವನೆ. ಅಯ್ಯೋ ಏನಂಗೆ ಹಂಗತ್ರ ಗಂಡಸು ಚಂದ್ವಾ. ಇರಮ್ಮ, ಊಟನ ಇಕ್ಕ ಬರ್ತೀನಿ. ಅಯ್ಯೋ, ಒಂಚೂರು ಇಕ್ಕ ಬರಾಗಿಲ್ಲ, ವಾತಾರ ಒಂಚೂರು ಉಂಡಿದ್ದು. ಇರು ಇರು, ಇಕ್ಕ ಬರ್ತೀನಿ. ಈ ಪಾಟಿ ಯಾಕವ ಇತ್ತೆ ಎತ್ಕೋಸಿ. ಏ ಊಟ ಮಾಡಮ್ಮ, ಅಲ್ಲಿ ಎಷ್ಟಿತ್ತದು? ಊಟ ಮಾಡು, ಊಟ ಮಾಡು, ಊಟ ಮಾಡು. ಅಯ್ಯ ನೀನು ಸರಿ ಕತೆ, ಹೊಟ್ಟೆ ತುಂಬ ಉಣ್ಣ ಮಾದೇಕಮ್ಮ, ಅದಕ್ಕೆ ಯತ್ನೆ ಮಾಡಿ ನೀನು. ಹೋಗಮ್ಮ, ಗಂಡಸು ಅವನು ಎಲ್ಲಾರು ಇರ್ತಾನೆ, ಎಲ್ಲಾರು ಹೆಣ್ಣು ಔಟ್ ಮದುವೆ ಮಾಡಗಮ್ಮ. ಇವಳನ್ನ ಯಾಕೆ ದಮ್ಮ ಏನಕ್ಕೆ ಬಂದಿದೀಯ? ಬತ್ತರು ಬತ್ತರು ಬರ್ದಾರ ಇರ್ತಾಳಂತೆ, ಅವ್ರ ದಮ್ಮ ಎಂದಷ್ಟು ಎತ್ಕೋತಾರೆ. ಹೋಗು ಹೋಗು, ತಲೆಗೆಡ್ಸ್ಕೊಬೇಡ. ನಾನಂತೂ ತಾಯಿ, ನಾನು ನೋಡಿ ರೋಸ್ ಹಿಡ್ದೋಗಿನಿ. ಇನ್ನಂತೂ ಅವ್ರನ್ನ ಯಾವುದೇ ಕಾರಣಕ್ಕೂ ನಾನು ಹಚ್ಕೊಳಂಗಿಲ್ಲ. ಅವ್ಳು ಎಲ್ಲಿ ಮಡ್ಬೇಕು ಅಲ್ಲಿ ಮಡ್ತೀನಿ. ಅಷ್ಟು ಮಾಡಕು, ಅವ್ರಿಗೆ ಮಾಡ್ದಷ್ಟು ಹೆಚ್ಚೆ ಅವರು ಸರಿಲ್ಲ. ಹೋಗಮ್ಮ, ನೀನು ತಲೆ ಕೆಡ್ಸ್ಕೊಬೇಡ, ನೀನು ಹೋಗು, ಎಲ್ಲಾರು ನೋಡ್ಬಿಟ್ಟು ಮಾಡಕು. ನಿನ್ಗೆ ಮಗನ್ಗೋಸಿ ಬುದ್ಧಿಯ ಅದು ಯಾವಾಗ ಬಂದರೂ ಬರ್ಲಿ, ನೀನು ಬರ್ನೇ ಬೇಡ ಕರೆಯಕ್ಕೆ. ಯಾವ್ಯಾವ ಮಾತಂದ್ಲಮ್ಮ, ನಿಜವಾಗ್ಲೂ ನನಗೆ ಕಣ್ಣೀರೇ ಬಂದ್ಬಿಟ್ಟು. ಒಸಿ ಮಾತಾಡ್ಲ ಜಯಕ, ಅವ್ವ ಅವ್ವ ಬಾಯಿ ಬಂದಂಗೆ ಮಾತಾಡ್ಲಲ್ಲವ್ವ. ಯಾರು ತಾನೇ ಹಂಗೆ ಬೊಗ್ಳರು ಆ ಮುಟ್ಕುವೆ. ಹಾಂ ಸರಿ, ಬೀಗ್ತಿಗೆ ಹಂಗೆ ಮಾನ ಮರ್ವಾದಿ ಕಳದ್ಲಲ್ಲ. ಊಟ ಮಾಡಮ್ಮ, ಊಟ ಮಾಡು, ಬೇಜಾರು ಮಾಡ್ಕೋಬೇಡ. ಬರ್ಲಿ ಬರ್ಲಿ, ನನ್ನ ಮನೆ ಬಾಕ್ಲು ಬರಕ್ಕಿಲ್ವಾ? ಆಗ ಬೀದಿ ನಿಂತು ನಿನ್ಸ್ಬಿಟ್ಟು ಉಗಿದ್ಬಿಟ್ಟು ಕಳಿಸ್ತೀನಿ. ಹೋಗೋಣ ಸಾವಂತಿ ಮಗಳೇ, ಇಲ್ಲಿ ಯಾಕೆ ಬಂದಿದ್ಯಾ ಗುರ್ಸಟ್ಟಿ? ನಿನ್ನ ಮನೆ ಬಾಕ್ಲು ಬಂದಾಗ ಮಾನ ಮರೋದಿ ಕಳ್ದ್ಬಿಟ್ಟು ಈಗ ಯಾಕೆ ಬಂದಿದ್ಯ ಅಂದ್ಬಿಟ್ಟು ಉಗ್ದಿ ಉಪ್ಪಾಕ್ಬಿಟ್ಟೆ ಕಳ್ಸೋದು ನಾನು. ನೋಡಿ ಇಷ್ಟು ಬೆಂಕಿ ಕ. ಅಯ್ಯೋ ಎಷ್ಟು ಮಾತಾಡಿದ್ರು ಅಷ್ಟೇ ಸುದ್ದಿಗಳ. ಊಟ ಮಾಡಮ್ಮ, ಊಟ ಮಾಡು, ಹೊಟ್ಟೆ ತುಂಬ ಬೇಜಾರು ಮಾಡ್ಕೋಬೇಡ. ಊಟ ಮಾಡಿಗ ನೀನು, ಊಟ ಮಾಡು, ಊಟ ಮಾಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.